ಕುಟುಂಬ ಕಲ್ಯಾಣ ಸಚಿವರಿಗೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಯವರೇ, ಉತ್ತರವನ್ನು ಒದಗಿಸಿದ್ದಾರೆ. ಬಹಳಷ್ಟು ದಿನಗಳಿಂದ ಏನು ಈ ಕೆಲಸ ಮುಂದೋಗ್ದಿರೋ ಕಾರಣಕ್ಕೆ ನಾನು ಪದೇ ಪದೇ ಈ ಒಂದು ಪ್ರಶ್ನೆಯನ್ನ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಗೆ ಕೇಳ್ತಾ ಇರುವಂಥದ್ದು. ಒಂದು, ಕರ್ನಾಟಕದಲ್ಲಿ ನಮ್ಮ ಆಯುರ್ವೇದಿಕ್ ಕಾಲೇಜುಗಳು ಆಯುಷ್ ಇಲಾಖೆಯಿಂದ ಒಟ್ಟು 110 ಕಾಲೇಜಿದೆ ಮಾನ್ಯ ಸಭಾಪತಿಗಳೇ. UG colleges, PG colleges 25 ಇದೆ. ಅದರೊಳಗಡೆ 4 ಗೌರ್ಮೆಂಟ್ ಕಾಲೇಜುಗಳು ಮಾತ್ರ UG college, 3 PG ಕಾಲೇಜುಗಳು ನಮ್ಮ ರಾಜ್ಯದಲ್ಲಿ ಗೌರ್ಮೆಂಟಿಂದ ನಡೆಯುವಂಥ ಆಯುಷ್ ಇಲಾಖೆಯಿಂದ ಆಯುರ್ವೇದಿಕ್ ಕಾಲೇಜು. 2010ನೇ ಇಸ್ವಿಲಿ ಮಾನ್ಯ ಸಭಾಪತಿಯವರೇ, ನನ್ನ ತಂದೆಯವರಾದಂಥ DA ಶಂಕರಮೂರ್ತಿಯವರು ಸಭಾಪತಿಗಳಾದಾಗ ಶಿವಮೊಗ್ಗದಲ್ಲಿ ಒಂದು ಆಯುರ್ವೇದಿಕ್ ಕಾಲೇಜನ್ನು ಪ್ರಾರಂಭ ಮಾಡಬೇಕು ಅಂತ ಪ್ರಸ್ತಾಪವನ್ನು ಇಟ್ಟರು. ಅದಾದಮೇಲೆ 2020ಕ್ಕೆ ಶಿವಮೊಗ್ಗದಲ್ಲಿ ಆಯುರ್ವೇದಿಕ್ ಕಾಲೇಜನ್ನು ಕೂಡ ಆಯಿತು. ಅದೇ ವರ್ಷ ಮತ್ತೆ ಆಯುರ್ವೇದಿಕ್ ಒಂದು ಯೂನಿವರ್ಸಿಟಿ ಕರ್ನಾಟಕದಲ್ಲಿ ಆಗಬೇಕು, ಅದು ಶಿವಮೊಗ್ಗದಲ್ಲಿ ಆಗಬೇಕು ಅಂತಲೂ ಕೂಡ ಪ್ರಯತ್ನ ಆಯಿತು. 2011ನೇ ಇಸ್ವಿಲಿ ಸ್ಯಾಂಕ್ಷನ್ ಆಯಿತು. ಮಾನ್ಯ ಯಡಿಯೂರಪ್ಪನವರು 2011ನೇ ಇಸ್ವಿಲಿ ಶಿವಮೊಗ್ಗದಲ್ಲಿ ಆಯುರ್ವೇದಿಕ್ ಯೂನಿವರ್ಸಿಟಿ ಆಗಬೇಕು, ಅದಕ್ಕೆ 100 ಎಕರೆ ಜಾಗನೂ ಕೂಡ ಸೋಗಾನೆ ಸರ್ವೆ ನಂಬರ್ 120ರಲ್ಲಿ ಕೊಡ್ತು ಮಾನ್ಯ ಸಭಾಪತಿಯವರೇ. ಅದಾದ್ಮೇಲೆ 14 ವರ್ಷ ಆಯ್ತು, 15ನೇ ವರ್ಷಕ್ಕೆ ಬರ್ತಾ ಇದೀವಿ ನಾವು. ಈಗಲೂ ಕೂಡ ಆ 100 ಎಕರೆ ಜಾಗದಲ್ಲಿ ನಾವು ಅನಧಿಕೃತವಾದಂತಹ ಬಗರುಕುಂ ಇರೋರಿಗೆ ಒಂದಷ್ಟು ಜನಕ್ಕೆ ನಾವು ಅವರಿಗೆ ಏನ್ ಪರಿಹಾರ ಕೊಡ್ಬೇಕೋ ಅದನ್ನು ಕೊಟ್ಟಿದೆ. ಈಗ ಇವರು ಉತ್ತರದಲ್ಲಿ ಕೊಡ್ತಾರೆ ಮಾನ್ಯ ಸಭಾಪತಿಗಳೇ, 8 ಎಕರೆ 10 ಗುಂಟೆ ಅಂತ. ಎಷ್ಟು ಜನಕ್ಕೆ ಅಲ್ಲಿ ಸಾಗುವಳಿದಾರರಿಗೆ, ಬಗರುಕುಂದಾರರಿಗೆ ಪರಿಹಾರ ಕೊಡ್ತಾರೆ ಅಂದ್ರೆ 33 ಜನಕ್ಕೆ ಬಗರುಕುಂ ಇರುವಂತವ್ರಿಗೆ ಸಾಗುವಳಿದಾರರಿಗೆ ಕೊಟ್ಟಾಗಿದೆ, ಅವ್ರಿಗೆ ಪರಿಹಾರ ಕೊಟ್ಟಾಗಿದೆ. ಆದ್ರೆ ಇರೋದು ನಮ್ಮ ಹತ್ರ 8 ಎಕರೆ 10 ಗುಂಟೆ ಅಂತ ಇವ್ರು ಉತ್ತರ ಕೊಡ್ತಾರೆ. ಇಲ್ಲಿವರೆಗೂ ಒಬ್ಬ ಸ್ಪೆಷಲ್ ಆಫೀಸರ್ ಅಲ್ಲಿ ನೇಮಕ ಆಗಿಲ್ಲ ಮಾನ್ಯ ಸಭಾಪತಿಗಳೇ, ಸ್ಪೆಷಲ್ ಆಫೀಸರ್ ಆಗಿಲ್ಲ. ಜಾಗನ ನಾವು ಅದನ್ನ ತಗೊಂಡು ಅಲ್ಲಿ ಡೆವಲಪ್ ಮಾಡಕ್ ಆಗ್ತಾ ಇಲ್ಲ. ಸುಮ್ಮನೆ ನಾವು ಆಯುರ್ವೇದಿಕ್ ಬಗ್ಗೆ ಭಾಷಣ ಮಾಡ್ತೀವಿ ಹೊರತು ಈ ಇಡೀ ದೇಶದಲ್ಲಿ ಮಾನ್ಯ ಸಭಾಪತಿಯವರೇ NCISMS ಪ್ರಕಾರ ಇರುವಂತ ಕಾಲೇಜುಗಳಲ್ಲಿ ಬೆಸ್ಟ್ 10 ಕಾಲೇಜಸ್ ಎಲ್ಲಿದೆ ಅಂದ್ರೆ ಕರ್ನಾಟಕದಲ್ಲಿದೆ. ಅದು 3 ಕಾಲೇಜಸ್ ನಮ್ದು ಬೆಸ್ಟ್ ಕಾಲೇಜಸ್ ಅಲ್ಲಿ ಭಾರತದಲ್ಲಿರುವಂತ 10 ಕಾಲೇಜಲ್ಲಿ 3 ಕಾಲೇಜ್ ಕರ್ನಾಟಕದಲ್ಲಿದೆ. ಇವ ಸ್ಥಿತಿ ಏನಾಗಿದೆ ಮಾನ್ಯ ಸಭಾಪತಿಗಳೇ, ನಮ್ದು 60 ಇಂಟೇಕು, ಫಸ್ಟ್ ಇಯರ್ಗೆ 60 ಇಂಟೇಕು, ಇವತ್ತು ರಿಕ್ರೂಟ್ಮೆಂಟ್ ಆಗಿಲ್ಲ. ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗದೆ ಇರೋ ಕಾರಣಕ್ಕೆ 32ಕ್ಕೆ ಬಂದಿದೆ.
ಸರಿ ಹೇಳಿ.
ಹಾಗಾಗಿ ಏನು ಅದ್ರ ಪ್ರಯತ್ನ ಅಂತ ಸುಮ್ಮನೆ ನಾವು ಆಯುಷ್ ಇಲಾಖೆನ ಅದಕ್ಕೊಂದು ಆಯುರ್ವೇದಿಕ್ ಯೂನಿವರ್ಸಿಟಿ ಮಾಡಿದ್ರೆ ಮಾತ್ರ ಅದಕ್ಕೆ ಶಕ್ತಿ ಕೊಡೋವಂಥದ್ದಾಗತ್ತೆ. ದಯಮಾಡಿ ಮಾನ್ಯ ಸಚಿವರು.
ಸಚಿವರು. ಸಚಿವರು.
ಮಾನ್ಯ ಅರುಣ್ ಅವರು ಶಿವಮೊಗ್ಗ ವಿಶ್ವವಿದ್ಯಾನಿಲಯ ಆಯುರ್ವೇದಿಕ್ ವಿಶ್ವವಿದ್ಯಾನಿಲಯ ಮಾಡಬೇಕು ಅಂತ ಹೇಳಿ ಅವರು ಪ್ರಸ್ತಾಪವನ್ನು ಮಾಡಿದ್ದಾರೆ.
ಇಡೀ ರಾಜ್ಯಕ್ಕೆ 110 ಕಾಲೇಜ್ ಇದೆ. ಹೇಳಿ.
ಆಮೇಲೆ ಈ ವಿಚಾರದಲ್ಲಿ ಏನು ಅಲ್ಲಿ ಶಿವಮೊಗ್ಗದಲ್ಲಿ ಮಾಡಬೇಕು ಅಂತ ಹಿಂದೆ ತೀರ್ಮಾನ ಆಗಿತ್ತು. ತೀರ್ಮಾನ ಆದಾಗ ಆ ಸಂದರ್ಭದಲ್ಲಿ 100 ಎಕರೆ ಜಾಗದಲ್ಲಿ ಮಾಡಬೇಕು ಅಂತ ಆಗಿತ್ತು. ಬಹುಶಃ ಅದಕ್ಕೆ ಸುಮಾರು ಒಂದು 200 ಕೋಟಿ ರೂಪಾಯಿ ಆದರೂ ವೆಚ್ಚ ಆಗ್ತದೆ ಅಂತ ಒಂದು ಅಂದಾಜು ಇರ್ತಕ್ಕಂಥದ್ದು. ಆದರೆ ತದನಂತರ ಅದಕ್ಕೆ 2000, ನಾನು ಇಲ್ಲಿ ಉತ್ತರದಲ್ಲಿ ಕೊಟ್ಟಿದ್ದೇನೆ, 2021ನೇ ಇಸ್ವಿಯಲ್ಲಿ 20 ಕೋಟಿಗೆ ಒಂದು ಆಡಳಿತಾತ್ಮಕ ಅನುಮೋದನೆ ಆಗಿತ್ತು. ಅಲ್ಲಿ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಅನುಮೋದನೆ ಆಗಿತ್ತು. ಆದರೆ ಅಲ್ಲಿ ಇರುವಂಥ ಜಾಗ ಏನಿದೆ ಅದು ಬೇರೆ ಬೇರೆ ಉಪಯೋಗಕ್ಕೆಲ್ಲ ಹೋಗಿದೆ. ನೀವು ಹೇಳ್ದಂಗೆ ಬಗರ್ ಹುಕುಂ ವಿಚಾರ ಒಂದಿರ್ಬೋದು, ಇನ್ನೊಂದು ಬೇರೆ ಇಲಾಖೆಯವರು ಕೂಡ ಅದನ್ನು ಕೊಡ್ತಕ್ಕಂಥದ್ದಕ್ಕೂ ಕೂಡ ಮಾಡಿದ್ದಾರೆ, ವಸತಿ ಇಲಾಖೆ.
ವಸತಿ ವಸತಿ
ಸೊ ಇದೆಲ್ಲ ಹೋದ್ಮೇಲೆ ಉಳಿದಿರುವಂಥದ್ದು 8 ಎಕರೆ ಅಂತ ನಮಗಿರುವಂಥ ಮಾಹಿತಿ. DC ಹತ್ರನೂ ಮಾತಾಡಿದ್ದೀವಿ, ಅವರು ಕೂಡ ಇದನ್ನು ನಾವು ನೋಡಿಕೊಂಡು ಯಾವ ರೀತಿಯಾಗಿ ಮಾಡೋಕ್ಕೆ ಇನ್ನೂ ಹೆಚ್ಚು ಮಾಡೋದಕ್ಕೆ ಎಷ್ಟು ಸಾಧ್ಯ ಆಗುತ್ತೆ ಅಂತ ಅವರು ಹೇಳಿದ್ದಾರೆ. ಆದರೆ 8 ಎಕರೆದಲ್ಲಿ ನಾವು ವಿಶ್ವವಿದ್ಯಾಲಯ ಮಾಡೋಕ್ಕಾಗೋದು ಇಲ್ಲ. ಯಾಕಂತ ಹೇಳಿದ್ರೆ ಕೇವಲ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಕಟ್ಟಿಬಿಟ್ಟು, ಯಾಕಂದರೆ ಒಂದು ವಿಶ್ವವಿದ್ಯಾಲಯ ಅಂತ ಹೇಳಿದಾಗ ಅಲ್ಲಿ ಬೇರೆ ಅದಕ್ಕೆ 50 ಎಕರೆ, ಸುಮಾರು 50 ಎಕರೆ ಇದಕ್ಕೇನೆ ಬೇಕಾಗಿದೆ. ಏನು ಈ ಔಷಧಿ ಗಿಡಗಳನ್ನೆಲ್ಲ ಬೆಳೆಸೋದು, ಮೆಡಿಸಿನಲ್ ಪ್ಲಾಂಟ್ಸ್ ಬೆಳೆಸೋದಕ್ಕೆ ಜಾಗ ಬೇಕು, ಆಮೇಲೆ ಸಂಶೋಧನೆ ಮಾಡೋದಕ್ಕೆ ಕಟ್ಟಡ ಬೇಕು, ಸ್ಟಡಿ ಮಾಡೋದಕ್ಕೆ ಅದಕ್ಕೂ ಕೂಡ ಕಟ್ಟಡಗಳು ಬೇಕು, ಹಾಸ್ಟೆಲ್ ಬೇಕಾಗ್ತದೆ.
ರಿಸರ್ಚ್.
8 ಎಕರೆಯಲ್ಲಿ ಏನು ಮಾಡೋಕ್ಕಾಗಲ್ಲ ಮಾನ್ಯ ಸಭಾಪತಿಗಳೇ. ಇವತ್ತು ಒಂದು ಆಯುರ್ವೇದ ಕಾಲೇಜ್ ಮಾಡೋದಕ್ಕೆ ಗೈಡ್ಲೈನ್ಸ್ ಪ್ರಕಾರ 10 ಎಕರೆ ಬೇಕು ಅಂತ ಹೇಳ್ತಾರೆ. ಸೊ ಯೂನಿವರ್ಸಿಟಿ ನಾವು ಅಲ್ಲಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಒಂದು ಇರುವಂಥ ಈಗಿರುವಂಥ ಪರಿಸ್ಥಿತಿ. ಮುಂದೆ ಅದೇನಾದ್ರು ಬದಲಾವಣೆ ಆದರೆ, ಜಾಗ ಹೆಚ್ಚು ಸಿಕ್ಕಿದ್ರೆ ಅದ ನಂತರ ನಾವು ಮುಂದೆ ನೋಡ್ಬೋದು. ಈಗ ಸದ್ಯದಲ್ಲಿ ಬರೀ 8 ಎಕರೆದಲ್ಲಿ ನಾವು ಮಾಡೋದಕ್ಕೆ ಬಹಳ ಕಷ್ಟ ಆಗುತ್ತೆ ಮಾನ್ಯ ಸಭಾಪತಿಗಳು.
ಮಾನ್ಯ ಸಭಾಪತಿಯವರೇ, ಅದಕ್ಕೆ ಅಲ್ಲಿ ನಾನು ಹೋಗಿದ್ದೀನಿ, ಜಾಗಕ್ಕೆ ಹೋಗಿದ್ದೀನಿ. ಸರ್ಕಾರದ ಇಚ್ಛಾಶಕ್ತಿ ಕೊರತೆಯಿಂದ ಅದನ್ನ ಏನಾಗಿದೆ ಮಾನ್ಯ ಸಭಾಪತಿಯವರೇ, 8 ಎಕರೆ ಒಂದ್ ಜಾಗದಲ್ಲಿದೆ. ಈಗ ನಮ್ಮ ಕೈಗೆ 35 ಎಕರೆ ಇದೆ, ಅಲ್ಲಿ ಮಧ್ಯ ಮಧ್ಯ ಇದೆ. ನಾವು ಒಂದ್ ಸ್ವಲ್ಪ ಆ ವಸತಿ ಇಲಾಖೆದು 2021ಕ್ಕೆ ವಿಡ್ರಾ ಮಾಡಿದೆ ಮಾನ್ಯ ಸಚಿವರೇ. ಏನು ವಸತಿ ಇಲಾಖೆಗೆ 38 ಎಕರೆ ಏನು ಕೊಡಬೇಕು ಅಂತ ಆಯ್ತು, ಅದನ್ನು ವಿಡ್ರಾ ಆಗಿದೆ. ಅದನ್ನ ನಿಮ್ಮ ಈ ಒಟ್ಟು ಟಿಪ್ಪಣಿಯಲ್ಲಿ ನಾನು ಕಳಿಸ್ತೀನಿ ನಿಮಗೆ, ಅದನ್ನು ನೋಡಿ. 38 ಎಕರೆ ಏನ್ ಕೊಟ್ಟಿತ್ತು ಅದನ್ನು ವಿಡ್ರಾಗೆ ಬರ್ದಾಗಿದೆ ಸರ್ಕಾರಕ್ಕೆ. ಅಲ್ಲೇನು ವಸತಿದು ಯಾವುದು ಮಾಡಿಲ್ಲ, ಅಲ್ಲಿ ಮಾಡಿದೆ. ಹಾಗಾಗಿ ಅಲ್ಲಿನ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಕೂಡ ಇದ್ರ ಬಗ್ಗೆ ಒಂದು ಮೀಟಿಂಗನ್ನು ಕೂಡ ಇತ್ತೀಚೆಗೆ ತಾವು ಮಾಡಿದ್ರಿ ಅಂತ ಗೊತ್ತಾಯ್ತು. ದಯಮಾಡಿ ಮಾನ್ಯ ಸಭಾಪತಿಯವರೇ, ಏನಾಗಿದೆ, ರಿಕ್ರೂಟ್ಮೆಂಟ್, ಟೀಚರ್ಸ್ ರಿಕ್ರೂಟ್ಮೆಂಟು ಆಯುರ್ವೇದಿಕ್ ಇದ್ರೊಳಗಡೆ ಆಗ್ತಾ ಇಲ್ಲ. ಇರುವಂತಹ ಇವತ್ತು ನೀವು ನೋಡಿ, ಗೆಸ್ಟ್ ಫ್ಯಾಕಲ್ಟಿಗೆ ನೀವು ತಗೊಳಕ್ಕೆ
ಇಲ್ಲ, ಈಗ ಸಭಾಪತಿಗಳೇ, ಈಗ ನಾವು ನಮ್ಮಲ್ಲಿ ರೆಕ್ರೂಟ್ ಮಾಡೋದಕ್ಕೋಸ್ಕರ ನಾವು ಕಾಲೇಜ್ಗಳನ್ನು ನಿರ್ಮಾಣ ಮಾಡಕ್ಕೆ ಹೋದ್ರೆ ಅದು ಸರಿಯಾದಂಥ ಒಂದು ಉದ್ದೇಶ ಆಗೋದಿಲ್ಲ ಮಾನ್ಯ ಸಭಾಪತಿಗಳೇ. ಎರಡನೇದು, ನಾವು ಇರುವಂಥ ವ್ಯವಸ್ಥೆಗಳನ್ನು ಸುಧಾರಣೆ ಮಾಡ್ಕೊಳ್ಳೋದು ಕೂಡ ನೋಡಬೇಕು. ಕೇವಲ ವಿಶ್ವವಿದ್ಯಾಲಯ ಮಾಡ್ತೀವಿ, ಅದಕ್ಕೊಂದು 200 ಕೋಟಿ ಖರ್ಚು ಮಾಡ್ತೀವಿ, ಅದೊಂದು ಬಿಳಿ ಆನೆ ಆಗಬಾರ್ದು. ಯಾಕೆ ಸರ್ಕಾರದ ಏನು ಸಂಪನ್ಮೂಲ ಇದೆ ಅದು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಬೇಕೇ ಹೊರತು ಯಾವುದೋ ಪ್ರತಿಷ್ಠೆಗಳಿಗೆ ನಾವು ಉಪಯೋಗ ಮಾಡಕ್ಕೆ ಹೋಗಬಾರ್ದು. ನಿಜವಾದಂಥ ಬೆನಿಫಿಟ್ ಇದೆಯಾ, ವಿಶ್ವವಿದ್ಯಾಲಯ ಮಾಡಿ ಇಡೀ ವ್ಯವಸ್ಥೆಗೆ ಭಾಳ ಅನುಕೂಲ ಆಗ್ತದ, ಅದರ ಅವಶ್ಯಕತೆ ಏನು, ಬೇಡಿಕೆ ಏನು, ಅದೆಲ್ಲ ಕೂಡ ಸ್ವಲ್ಪ ವೈಜ್ಞಾನಿಕವಾಗಿ ಸ್ವಲ್ಪ ನಾವು ಚರ್ಚೆ ಮಾಡಿ ಡಿಸ್ಕಷನ್ ಮಾಡಿಬಿಟ್ಟು ತದನಂತರ ಮುಂದೆ ಏನು ಹೆಜ್ಜೆ ಇಡಬೇಕು ತೀರ್ಮಾನ ಮಾಡೋಣ. ಯಾವುದೋ ಹಿಂದಿನ ಕಾಲದ ಒಂದು ತೀರ್ಮಾನ ಆಗಿತ್ತು, ಅದನ್ನು ಈಗಲೇ ಈಗ ಮಾಡಲೇಬೇಕು ಅಂತ ನಾವು ಆ ಹಠ ಹಿಡಿಯೋದು ಬೇಕಾಗಿಲ್ಲ. ಬೆನಿಫಿಟ್ ಆಗುತ್ತಂತ ಇದ್ರೆ ಯಾವುದೋ ದಾರಿ ಹುಡ್ಕೋಣ, ಇದರಿಂದ ಇಡೀ ವ್ಯವಸ್ಥೆಗೆ ಅನುಕೂಲ ಆಗುತ್ತದೆ, ಆ ಒಂದು ಕ್ಷೇತ್ರಕ್ಕೆ ಅನುಕೂಲ ಆಗುತ್ತೆ ಅಂತಂದ್ರೆ ಖಂಡಿತ ಮಾಡೋಣ. ಆದರೆ ಸುಮ್ಮನೆ ನಾವು ಯಾವುದೋ ಒಂದು ಕಾರಣಕ್ಕೆ ಮಾಡಿಬಿಟ್ಟು ಅದು ಸಂಪೂರ್ಣ ಉಪಯೋಗ. ಈಗ ಎಷ್ಟು ವಿಶ್ವವಿದ್ಯಾಲಯಗಳು ನಮ್ಮ ರಾಜ್ಯದಲ್ಲಿ ಏನು ಇಲ್ಲದೆ ಬಿದ್ದಿದೆ ಮಾನ್ಯ ಸಭಾಪತಿಗಳೇ, ತಮಗೆ ಗೊತ್ತಿದೆ. ಅಲ್ಲಿ ಸಿಬ್ಬಂದಿ ಇಲ್ಲ, ಅಲ್ಲಿ ಅಗತ್ಯ ಇರುವಂಥ ಸೌಲಭ್ಯಗಳಿಲ್ಲ, ಅದಕ್ಕೆ ಅನೇಕ ಸಮಸ್ಯೆಗಳಿದೆ. ಈಗ ಇನ್ನೊಂದು ನಾವು ರಚನೆ ಮಾಡಿ ಅದನ್ನು ಕೂಡ ಹಾಗೆ ಬಿಟ್ರೆ, ಅದಕ್ಕೋಸ್ಕರ ನಾನು ಖಂಡಿತ ಅರುಣ್ ಅವ್ರಿಗೆ ಹೇಳ್ತೀನಿ, ಇನ್ನೊಮ್ಮೆ ಬೇಕಾದ್ರೆ ಕೂತು ಚರ್ಚೆ ಮಾಡೋಣ.
ಸರ್
ನೀವು ಚರ್ಚೆ ಮಾಡಿ, ಚರ್ಚೆ ಮಾಡ್ತೀನಿ.
ಇದರ ಅಗತ್ಯತೆ, ಅವಶ್ಯಕತೆ ಎಲ್ಲವನ್ನು ಕೂಡ ನೋಡಿ ಒಂದು ತೀರ್ಮಾನ ತಗೊಳ್ಳೋಣ ಮಾನ್ಯ ಸಭಾಪತಿಗಳೇ.
ಅಲ್ಲ, ಮಾನ್ಯ ಸಭಾಪತಿಗಳೇ, ಮಾನ್ಯ ಸಚಿವರೇ, ನಂದು ಏನಂದ್ರೆ ನಾನು ಅದನ್ನೇ
ಅರುಣ ನಿಮ್ ಕೂಡ ಮಾತಾಡ್ತಾರ ಅವರು.
ಮತ್ತೆ ಚರ್ಚೆ ಮಾಡೋಣ ಇನ್ನೊಂದು ಸ್ವಲ್ಪ.
ವಿಶ್ವವಿದ್ಯಾನಿಲಯದ ಆಮೇಲೆ ಈಗಿರುವಂತಹ ಕಾಲೇಜುಗಳಿಗೆ ನಮ್ದು 60 ಇಂಟೇಕ್ ಇತ್ತು, ನಮ್ದು ಟೀಚರ್ಸ್ ಇದ್ರು, 60 ಇಂಟೇಕ್ ಇತ್ತು. ನಮ್ಮ ಶಿವಮೊಗ್ಗದ ಕಾಲೇಜ್, ಇಡೀ ಕರ್ನಾಟಕದಲ್ಲಿರುವಂತಹ 4 ಗೌರ್ಮೆಂಟ್ ಕಾಲೇಜಿನ UG ಕಾಲೇಜಸ್ದಲ್ಲಿ ಇದೇ ಸಮಸ್ಯೆ ಏನಿದೆ ಅಂದ್ರೆ 60 ಇದ್ದಿದ್ದ ಇಂಟೇಕು 32 ಈ ವರ್ಷ 24-25. ಯಾಕೆ ಅಂದ್ರೆ ನಮ್ಮ ಹತ್ರ ಟೀಚರ್ಸ್ ಇಲ್ಲ. ಗೆಸ್ಟ್ ಫ್ಯಾಕಲ್ಟಿಗೆ ಅವರಿಗೆ ಏನು ಸೋಷಿಯಲ್ ಸೆಕ್ಯೂರಿಟಿ ಕೊಡಬೇಕು ಅದು ಮಾಡೋಕ್ಕಾಗ್ತಿಲ್ಲ, 11 ತಿಂಗಳು ಕೊಡಬೇಕು ಅದನ್ನು ತೊಗೊಳಕ್ಕಾಗ್ತಿಲ್ಲ. ನಾವು ಗೆಸ್ಟ್ ಫ್ಯಾಕಲ್ಟಿ ಇಲ್ಲ, ಪರ್ಮನೆಂಟ್ ಫ್ಯಾಕಲ್ಟಿ ಇಲ್ಲ. 60 ಇದ್ದದನ್ನು 32, ನಾನು ಇರೋವಂಥದ್ದನ್ನ ಸಂಖ್ಯೆ, ಈ ಖಾಲಿ ಇರುವಂತ ಹುದ್ದೆಗೆ ನೀವೇನಾದ್ರೂ ಒಂದೇನಾರ ಮಾಡ್ಲಿಲ್ಲ ಅಂದ್ರೆ.
ಸರಿ, ಏನ್ ಮಾಡ್ಬೇಕು ಹೇಳಿರಿ.
ಖಂಡಿತ ನೋಡೋಣ ಮಾನ್ಯ ಸಭಾಪತಿಗಳು, ಅವ್ರು ಬೇರೆ ವಿಚಾರಗಳು ಎತ್ತಿ ಹೇಳಿದ್ದಾರೆ, ಅದರ ಬಗ್ಗೆ ಖಂಡಿತ ಗಮನ ಕೊಟ್ಟು ಒಂದು ಎನಿವೆ ಇದೆ ಈ ಸಭೆ, ಈ ಸದನ ಆದ್ಮೇಲೆ ನಾವು ಇನ್ನೊಂದ್ಸಲ ಚರ್ಚೆ ಮಾಡೋಣ ಇದರ ಬಗ್ಗೆ ಎಲ್ಲ, ಹೇಗೆ ಇದನ್ನು ಸುಧಾರಣೆ ಮಾಡಕ್ಕೆ ಸಾಧ್ಯ ಆಗುತ್ತೆ ಕೂತ್ಕೊಂಡು ಮಾತಾಡೋಣ.
Right right right. Naveen.